ಕಥಾ ಮಾಧ್ಯಮಕ್ಕೆ ಸ್ವಾಗತ. ಎಲ್ಲವೂ ಕರ್ಮದ ಆಟ, ಅದರ ಫಲ ತಿರುಗಿ ಮತ್ತೆ ಸಿಗುವುದು. ಇಂದು ನಿನ್ನ ಕಣ್ಣೀರಿಗೆ ಕಾರಣರಾದವರನ್ನ ಅವರ ಕರ್ಮ ಬಿಡುವುದಿಲ್ಲ, ಅವರನ್ನ ಅಳಿಸಲು ಮತ್ಯಾರೋ ಬರುವರು. ಇನ್ನೊಬ್ಬರ ಹಕ್ಕನ್ನ ಕಸಿದುಕೊಳ್ಬೇಡಿ. ಹಾಗೇನಾದರೂ ಮಾಡಿದರೆ ಮೇಲಿನವನು ಸಮಯದ ಜೊತೆ ಬಹಳಷ್ಟು ನಿಮ್ಮಿಂದ ಕಸಿದುಕೊಳ್ಳುವನು. ಜೀವನದಲ್ಲಿ ಎಷ್ಟೇ ಚಾಲಾಕಿತನ ಮಾಡಿ, ಆದರೆ ನಿಮಗೆ ಸಿಗೋದು ಮಾತ್ರ ನಿಮ್ಮ ನಿಯತ್ತಿನ ಫಲ ಮಾತ್ರ. ನಾನ್ಯಾಕೆ ಅವರ ಜೊತೆ ಕೆಟ್ಟದಾಗಿ ವ್ಯವಹರಿಸಿದೆ ಎಂದು ಪಶ್ಚಾತ್ತಾಪ ಪಡುವ ದಿನವೊಂದು ನಿಮ್ಮ ಬದುಕಲ್ಲೂ ಬರಲೂಬಹುದು. ಒಡೆದು ಹೋದ ಹೃದಯ, ನುಚ್ಚು ನೂರಾದ ಕನಸು, ಹಗೆ ಸಾಧಿಸುವ ನಮ್ಮವರು. ಈ ಸನ್ನಿವೇಶವನ್ನು ಅನುಭವಿಸಿದ ಮನುಷ್ಯ ಸದೃಢನಾಗಿರ್ತಾನೆ. ಇಷ್ಟೆಲ್ಲ ಇದ್ರೂ ನಾನು ಚೆನ್ನಾಗಿದ್ದೇನೆ ಅಂತಾನೆ ಆತ ಹೇಳೋದು. ಎಲ್ಲದಕ್ಕೂ ಮಿಗಿಲಾದ ಆಸ್ತಿ ನಮ್ಮ ಸಮಯ ಅಲ್ವೇ? ಇಂಥ ಸಮಯವನ್ನು ಯಾರಿಗೆ ಮೀಸಲಿಡಬೇಕು ಅಂತ ಯೋಚಿಸಿ. ಮನುಷ್ಯನ ಸಹನಶೀಲತೆ ಅನ್ನೋದು ಎಳೆದಿಟ್ಟ ದಾರದ ಹಾಗೆ. ಒಂದು ಹಂತ ದಾಟಿದ ಮೇಲೆ ಮತ್ತಷ್ಟು ಎಳೆದರೆ ಅದು ತುಂಡಾಗತ್ತೆ. ಯಾವಾಗ ಸಹಿಸಿಕೊಳ್ಳುವ ಶಕ್ತಿ ಕಳೆದುಕೊಳ್ತೇವೋ ಆ ಕಷ್ಟಗಳು ಕೋಪವಾಗಿ ಹೊರಹೊಮ್ಮತ್ತೆ. ನಮ್ಮನ್ನ ಹೆತ್ತು ಹೊತ್ತವರು ನಮಗೇನೂ ಮಾಡಲೇ ಇಲ್ಲ ಅಂತ ಅವರನ್ನು ದೂರಬೇಡಿ. ಯಾಕಂದರೆ ಅಂದು ಅವರ ಸಾಮರ್ಥ್ಯಕ್ಕೂ ಮೀರಿ ನಿಮ್ಮ ಬೇಕು ಬೇಡಗಳನ್ನು ಈಡೇರಿಸಿರ್ತಾರೆ. ಆರಾಮಾಗಿದ್ದೇನೆ ಅಂತ ಎಲ್ಲರ ಜೊತೆನೂ ಹೇಳ್ಕೋಬೋದು, ಆದರೆ ಬೇಸರದಲ್ಲಿದ್ದೇನೆ ಅಂತ ಹೇಳಿಕೊಳ್ಳಲು ಆಪ್ತರೇ ಬೇಕು. ಯಾರೂ ಇಲ್ಲಿ ದುರ್ಬಲರಲ್ಲ, ಸಮಯ ಸಂದರ್ಭ ಎಲ್ಲರನ್ನ ದುರ್ಬಲರನ್ನಾಗಿ ಮಾಡತ್ತೆ. ಕೆಲವು ವಿಕೃತ ಮನಸ್ಥಿತಿಯುಳ್ಳವರು ಇದರ ಲಾಭ ಪಡೆದುಕೊಂಡು ತಾವೇ ಅತಿ ಬುದ್ಧಿವಂತರು ಅಂತ ತಿಳಿದುಕೊಳ್ತಾರೆ. ಜೀವನದ ಕೆಲವು ಮಜಲುಗಳನ್ನು ಮರೆಯಲಾಗೋದಿಲ್ಲ, ಕೆಲವು ನೋವುಗಳನ್ನು ಎಲ್ಲರೊಂದಿಗೂ ಹಂಚಿಕೊಳ್ಳಲಾಗೋದಿಲ್ಲ. ಸಮಯವೇ ಈ ಗಾಯವನ್ನು ಮುಚ್ಚಿ ಹಾಕುತ್ತೆ, ಆದರೆ ಕೆಲವು ಕಲೆಗಳನ್ನು ಮಾತ್ರ ಮುಚ್ಚಲಾಗೋದಿಲ್ಲ. ಹೃದಯ ಪ್ರೀತಿಯನ್ನು ಬಯಸಿದರೆ ಮನಸ್ಸು ಯಶಸ್ಸನ್ನು ಬಯಸತ್ತೆ, ಅಂತೆಯೇ ನಮ್ಮ ಆತ್ಮ ಶಾಂತಿಯನ್ನು ಬಯಸತ್ತೆ. ಹೇಳದೆ ಎಲ್ಲವನ್ನ ಅರಿತುಕೊಳ್ಳುವ ಮನಸ್ಸು ಜೀವನದಲ್ಲಿ ಎಲ್ರಿಗೂ ದಕ್ಕಿದ್ರೆ ಆ ನೆಮ್ಮದಿನೇ ಬೇರೆ. ಇನ್ನೊಬ್ಬರಿಗಾಗಿ ನಮ್ಮನ್ನು ನಾವು ಸಮರ್ಪಣೆ ಮಾಡಿಕೊಳ್ಳುವುದು ಕಠಿಣವಲ್ಲ, ಆದರೆ ಕಠಿಣ ಏನಪ್ಪ ಅಂತಂದರೆ ಸಮರ್ಪಣೆಗೆ ಮೌಲ್ಯ ನೀಡುವ ವ್ಯಕ್ತಿಯನ್ನು ಹುಡುಕುವುದು. ವ್ಯಕ್ತಿಯನ್ನು ಬದಲಿಸುವುದು ಅಷ್ಟು ಸುಲಭವಲ್ಲ, ಆದರೆ ಆತನ ಮನಸ್ಸಿಗೆ ಆದ ನೋವು ಮಾತ್ರ ಆತನನ್ನು ಬದಲಿಸುವ ಶಕ್ತಿಯನ್ನು ಹೊಂದಿರುತ್ತೆ. ಯಾವಾಗ ಮನುಷ್ಯ ಇನ್ನೊಬ್ಬರ ದುಃಖವನ್ನು ನೋಡಿ ನಗ್ತಾನೋ ಆಗ ಆತನಲ್ಲಿರುವ ಮಾನವೀಯತೆ ಸತ್ತು ಹೋಗಿದೆ ಅಂದರ್ಥ. ನಿಮ್ಗೊತ್ತಾ, ಶಬ್ದಕ್ಕೂ ತಾಪಮಾನವಿರತ್ತೆ. ಒಮ್ಮೆ ನೆಮ್ಮದಿ ಕೊಡುತ್ತೆ, ಕೆಲವೊಮ್ಮೆ ಸುಟ್ಟು ಹಾಕತ್ತೆ. ಜನರನ್ನ ಕ್ಷಮಿಸಿ ಬಿಡಬೇಕು. ಅವರು ಕ್ಷಮೆಗೆ ಅರ್ಹರು ಅಂತಲ್ಲ, ನಾವು ಶಾಂತಿಗೆ ಅರ್ಹರು ಅಂತ ಅಷ್ಟೆ.
ಬಂಧುಗಳ ಬಾಂಧವ್ಯವನ್ನು ಗಟ್ಟಿಯಾಗಿಡಲು ಕೆಲವೊಮ್ಮೆ ಕಿವುಡನೂ ಆಗಬೇಕು, ಕುರುಡನೂ ಆಗಬೇಕು, ಜೊತೆಗೆ ಮೂಕನೂ ಆಗಬೇಕು. ಆದರೆ ವಿಚಿತ್ರ ಜನರಿದ್ದಾರೆ, ಒಂದು ಮಾತನ್ನು ಹಿಡ್ಕೊಂಡು ಕೂತ್ಕೊಬಿಡ್ತಾರೆ, ಆದರೆ ಮನುಷ್ಯನನ್ನು ಬಿಟ್ಟು ಹೋಗ್ತಾರೆ. ಬಹಳ ಸಂಬಂಧಗಳು ಈ ಕಾರಣಕ್ಕಾಗಿಯೇ ಕೊನೆಗೊಳ್ಳೋದು. ಯಾಕಂದರೆ ಒಬ್ಬನಿಗೆ ಸರಿಯಾಗಿ ಮಾತನಾಡಲು ಬರೋದಿಲ್ಲ, ಇನ್ನೊಬ್ಬನಿಗೆ ಸರಿಯಾಗಿ ಅರ್ಥ ಮಾಡಿಕೊಳ್ಳಲು ಬರೋದಿಲ್ಲ. ವ್ಯಕ್ತಿ ಆತನ ಭಾಗ್ಯದಿಂದ ತನುವಿನ ಸೌಂದರ್ಯ ಪಡೆದುಕೊಂಡಿರ್ತಾನೆ, ಹಾಗೆ ಆತನ ಸತ್ಕರ್ಮದಿಂದ ಆತನ ಮನಸ್ಸು ಸೌಂದರ್ಯವನ್ನು ಪಡೆದುಕೊಂಡಿರತ್ತೆ. ಈ ಪ್ರಪಂಚದಲ್ಲಿ ನಮ್ಮನ್ನು ಬಿಟ್ಟರೆ ಆ ಭಗವಂತನನ್ನು ಮಾತ್ರ ಪ್ರೀತಿಸಬೇಕು. ಯಾಕಂದರೆ ಇವರಿಬ್ಬರೂ ಎಂದಿಗೂ ದ್ರೋಹ ಮಾಡೋದಿಲ್ಲ. ಇದು ಮನುಕುಲದ ಮನದಾಳದ ಮಾತು. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದ.